ಕಚ್ಚಾಟದಿಂದಲೇ ಆ ದಂಪತಿಗಳಿಗೆ ಬೆಳಕು. ಹೇಳೆ ಆಗ್ಲೇ 6 ಗಂಟೆ ಆಯಿತು, ಎಷ್ಟೊತ್ತು ಬಿತ್ಕೊಳ್ಳೋದು, ಒಳ್ಳೆ ಸೋಮಾರಿತನ. ಮುದುಕನ ಒಂದೊಂದು ಮಾತು ಅವಳನ್ನ ಚುಚ್ಚಿ ಎಬ್ಬಿಸುತ್ತದೆ. ಒರಳಿ ದಡಾರ್ನಿ ಎದ್ದು ಕೂರುತ್ತಾಳೆ ಮುದುಕಿ. ಆಹಾಹಾ, ನೀವು ಮಾತ್ರ ಪಾದರಸನು, ನಿಮ್ಗಂತೂ ನಿದ್ದೆ ಬರಲ್ಲ, ಬೆಳಕರಿಯದೆ ಕಾಯ್ತಾ ಇರ್ತೀರಿ. ನಾನು ಮಲಗಿರೋದನ್ನ ಕಂಡ್ರೆ ನಿಮಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ನನ್ನ ಎಬ್ಬಿಸಿ ಪ್ರಾಣ ತಿಂತೀರಿ ಎನ್ನುತ್ತಾ ಹಾಸಿಗೆ ಸುರುಳಿ ಮಾಡಿ ಗೋಡೆಯ ಬದಿಯಲ್ಲಿ ಇಡುತ್ತಾಳೆ. ಮೆಲ್ಲನೆ ಎದ್ದು ಬಚ್ಚಲು ಮನೆಗೆ ಹೋಗಿ ಹಂಡೆಯಲ್ಲಿ ಕೈ ಬೆರಳನ್ನ ಅದ್ದುತ್ತಾಳೆ. ಸರನೆ ಕೈಯಿಂದಕ್ಕೆ ತೆಗೆದುಕೊಂಡು ಹೊರಗೆ ಬಂದು ಅವನಿಗಾಗಿ ಸುತ್ತಲೂ ನೋಟ ಬೀರುತ್ತಾಳೆ. ಮುದುಕ ಕಾಣುವುದಿಲ್ಲ. ಬಾಯಲ್ಲಿರುವ ಮಾತುಗಳೆಲ್ಲ ಹೊರಗೆ ಸೋರುವಂತಾಗುತ್ತದೆ. ಅದನ್ನು ತಡೆ ಹಿಡಿದು ತಕ್ಷಣ ಹಿತ್ತಲಿಗೆ ಬರುತ್ತಾಳೆ. ಅವನು ಸಣ್ಣ ಸಣ್ಣ ಕಟ್ಟಿಗೆ ತುಂಡುಗಳನ್ನು ಜೋಡಿಸುತ್ತಿದ್ದಾನೆ. ಅವಳ ಕೋಪ ಸ್ಫೋಟಗೊಳ್ಳುತ್ತದೆ. ಯಾಕಿನ್ನೂ ಒಲೆ ಉರಿನೇ ಹಾಕಿಲ್ಲ? ಆಗಲೇ ನನ್ನ ಎಬ್ಬಿಸಿ ಕೂಡಿಸ್ಬಿಡ್ರಿ, ನೀರು ಕಾದ ಮೇಲೆ ನನ್ನ ಏಳಿಸ್ಬೇಕು ಅಂತ ಎಷ್ಟು ಸಲ ಬಡ್ಕೊಂಡಿಲ್ಲ. ಹೇಳಿದ ಮಾತು ಯಾವತ್ತಾದರೂ ಕೇಳಿದ್ದೀರಾ? ಎಲ್ಲ ಚಂಡಿ ಬುದ್ಧಿ ನಿಮ್ಮದು. ಮುದುಕ ತನ್ನ ಪಾಡಿಗೆ ತಾನು ಚಕ್ಕೆ ಚೂರುಗಳನ್ನು ಆರಿಸುತ್ತಾನೆ. ತಲೆ ಎತ್ತುವುದಿಲ್ಲ. ಏನು ನನ್ನ ಮಾತು ಕಿವಿ ಮೇಲೆ ಬಿತ್ತ? ಅಬ್ಬಬ್ಬಾ, ನಿನ್ನ ಗಂಟ್ಲೆ ನನಗೇನು ಮೂರು ಬೀದಿಗೂ ಕೇಳುತ್ತೆ. ಹಿಂದೆ ಲಂಕೇಣಿ ಶೂರ್ಪಣಕಿ ಅಂತ ಇದ್ರಂತಲ್ಲ, ಹೀಗೆ ಇದ್ದಿರಬೇಕು ಅಂತ ಈಗ ಅನ್ನಿಸ್ತಾ ಇದೆ. ಅವನ ಬೊಚ್ಚು ನಗೆ ಅವಳನ್ನ ಕೆರಳಿಸುತ್ತೆ. ಇನ್ನೂ ಹತ್ತಿರ ಬರುತ್ತಾಳೆ. ನೀವು ರಾಕ್ಷಸರು, ನಾನಲ್ಲ. ಗಂಟ್ಲೊಂದು ಜೋರಾಗಿದ್ರೆ ನಾನು ರಾಕ್ಷಸಿನೇ. ನಿಮ್ಮ ಜೊತೆ ಅಷ್ಟು ವರ್ಷದಿಂದ ಕೂಗಾಡ್ತಾ ಇದ್ರೆ ಇನ್ನು ಕೋಗಿಲೆ ಥರ ದನಿ ಮೃದುವಾಗಿರುತ್ತೆ ಅಂತ ಅನ್ಕೊಂಡ್ರೇನು? ನಿಮ್ಮ ಮಾತು ಚರ್ಯೆ ಎಲ್ಲ ಅಂಥವ್ರು ನೀವು ಅನ್ನೋದನ್ನು ತೋರಿಸುತ್ತೆ ಎಂದು ಹಿಂತಿರುಗಿ 2 ಹೆಜ್ಜೆ ಹಾಕಿ, ನಾನು ಸೋಮಾರಿಯಂತೆ. ಬೆಳಿಗ್ಗೆ ಬೇಗ ಎದ್ದು ಬಂದು ಒಲೆ ಉರಿ ಹಾಕಕ್ಕಾಗಲ್ಲ. 10 ಗಂಟೆಗೆ ಸರಿಯಾಗಿ ಹೊಟ್ಟೆಗೆ ಕವಳ ಬಿದ್ದುಬಿಡಬೇಕು. ನಾನೇನು ಮನುಷ್ಯಳೋ ಪಿಶಾಚಿನೋ? ಸಿಟ್ಟಿನಿಂದ ಗುಟುರು ಹಾಕುತ್ತಾಳೆ. ಅವನು ಮೆಲ್ಲನೆ ಮೇಲೇಳುತ್ತಾನೆ. ತುಟಿಯ ತುದಿಯಲ್ಲಿ ನಗುವಿನ ಗೆರೆ ಇನ್ನೂ ಅಳಿಸಿರುವುದಿಲ್ಲ. ಅವಳು ಕೆರಳಿದಷ್ಟು ಮುದುಕನಿಗೆ ಉತ್ಸಾಹ. ಅವಳಿಷ್ಟಕ್ಕೆ ಮಾತನ್ನ ತುಂಡು ಮಾಡಿ ಹೋದ್ರೆ ಇವನಿಗೆ ನಿರಾಶೆ, ಅಪೂರ್ಣ ಎನಿಸುತ್ತದೆ. ಮುದುಕ ಒಲೆಯ ಒಳಗೆ 4 ಕಟ್ಟಿಗೆ ತೋರಿಸಿ ಬೆಂಕಿ ಕಡ್ಡಿಗೇರಿ ಅತ್ತ ಇತ್ತ ನೋಡುತ್ತಾನೆ. ಮುದುಕಿಯ ಗೊಣಗು ಕೇಳುತ್ತದೆ. ಹುರುಪಿನಿಂದ ಹೆಜ್ಜೆ ಹಾಕುತ್ತಾನೆ. ಮನೆಯಲ್ಲಿ ನಾನ್ ನೀರು ಕಾಯಿಸಿದ್ರೆ ಸ್ನಾನ. ಕೀಟಲೆಯ ದನಿಯಿಂದ ಅವಳತ್ತ ಕುಹಕ ನೋಟ ಎಸೆಯುತ್ತಾನೆ. ನಾನು ಬೇಯಿಸಿ ಹಾಕಿದ್ರೆ ಹೊಟ್ಟೆಗೆ ಕೂಳು, ಅಷ್ಟೇ ಚೂಪಾದ ಉತ್ತರ ಸಿಡಿಯುತ್ತದೆ. ನಾನು ತಂದು ಹಾಕಿದ್ರಲ್ವೇ ನೀನು ಬೇಯಿಸೋದು ತಿನ್ಸೋದು. ನಾನು ತರದೇ ಇದ್ರೆ ರಾಗವನ್ನ ರಬ್ಬರ್ನಂತೆ ಎಳೆಯುತ್ತಾನೆ. ನಾನು ಮಾಡ್ದೇನೆ ಇದ್ರೆ ನಿಮ್ಮ ಪದಾರ್ಥಗಳೆಲ್ಲ ಹಾಗೆ ಬಿದ್ದು ಮುಗ್ಗು ಎದ್ದೋಗುತ್ತೆ. ಅವಳ ರೇಗಾಟ ಯಾಕೋ ಇನ್ನೂ ಅವನಿಗೆ ತೃಪ್ತಿ ತಂದಿಲ್ಲ. ಮಹಾ ಕೋಳಿ ಜಂಬ ಆಡ್ಬೇಡವೆ, ತರೋದು ಮುಖ್ಯ ತಿಳ್ಕೊ. ನೀನು ಬೇಯಿಸಾಕದೇ ಇದ್ರೆ ಒಬ್ಬ ಅಡಿಗೆಯವಳನ್ನ ಇಟ್ಕೊಂಡ್ರಾಯ್ತು ಅನ್ನುತ್ತಾನೆ. ಇದಕ್ಕೇನು ಉತ್ತರ ಬರ್ಬೋದೆಂದು ಅವನಿಗೆ ಈಗ ಕುತೂಹಲ. ಮುದುಕಿ ಅವನ ಜಿಗಿದಾಡುವ ಬಾಯನ್ನ ಮುಚ್ಚಿಸಲಾರದೆ ತೆಪ್ಪಗೆ ಕೂಡುತ್ತಾಳೆ. ಅವನಂಥದ್ದೇ ಉತ್ತರ ನಾಲ್ಗೆಯಲ್ಲಿ ಈಜುತ್ತಾ ಇದ್ರೂ ಅದನ್ನ ಹೊರಗೆ ಹೊಗಳಲು ಮನಸ್ಸು ಹಿಂಜರಿಯುತ್ತದೆ. ವಿಷಯ ಬದಲಿಸುತ್ತಾಳೆ. ಇಷ್ಟೇನಾ ಕಟ್ಗೆ ಹಾಕೋದು? ಜಿಪುಣ್ರು, ನಿಮ್ಮದೊಬ್ಬರದ್ದು ಸ್ಥಾನ ಆಗ್ಬಿಟ್ರೆ ಸಾಕೆ? ನಾಳೆಯಿಂದ ಬಂಡಿ ಕಟ್ಟಿಗೆ ಬಡಿತೀನಿ. ನಿಮ್ಮಪ್ಪನಿಗೆ ಒಂದು ಸೌದೆ ಅಂಗಡಿ ಇಟ್ಕೊಳಕ್ ಹೇಳು. ನಮ್ಮಪ್ಪನ ಸುದ್ದಿ ಮಾತ್ರ ಎತ್ಬೇಡಿ, ನಾ ಸುಮ್ನಿರಲ್ಲ. ಅವ್ರೇನೋ ನಿಮ್ಮನೆ ಜನಗಳ ತರ ಅಂಗಡಿ ಹೋಟ್ಲು ಇಟ್ಟವ್ರಲ್ಲ, ಭಾರಿ ಜಮೀನ್ದಾರಾಗಿ ಬಾಳಿದವರು ತಿಳ್ಕೊಳ್ಳಿ. ನಮ್ಮಪ್ಪನ ಮನೆಯಲ್ಲಿ ಬೆಳಿಗ್ಗೆ 6 ಗಂಟೆಗೆ ಒಲೆಗೆ ಕೊರಡುಗಳನ್ನ ತುರುಕ್ಬಿಟ್ರೆ ರಾತ್ರಿವರೆಗೂ ಆರಿಸ್ತಿರ್ಲಿಲ್ಲ. ಹಾಲು ತುಪ್ಪದಲ್ಲಿ ಕೈ ತೊಳಿತಿದ್ವಿ. ನಾನು ನಿಮ್ಮನೆಗೆ ಬಂದ್ಮೇಲೆ ಈ ತರ ಜಿಪುಣತನ ಕಂಡಿದ್ದು ಎಂದು ಬಿರುಸಾಗಿ ಉತ್ತರ ಬಿಸಾಕುವಳು. ಬಾಯಿವರೆಗೂ ಹೋದ ತುತ್ತು ಹಿಂದಕ್ಕೆ ಬರುತ್ತದೆ. ದವಡೆಯಲ್ಲಿನ ಸಾರನ್ನವನ್ನ ಬಲವಂತದಿಂದ ಗಂಟಲಿಗೆ ನೂಕಿ, ಏ ಏನೇ ಇದು ನಿನ್ನ ಅಡಿಗೆ, ಬಾಯಿಗೆ ಹಾಕಕ್ಕಾಗ್ತಿಲ್ಲ, ಥೂ, ತಬ್ಬಲಿ ಸಾರು. ಮುದುಕ ಜೋರು ದನಿಯಲ್ಲಿ ಗೊಣಗುತ್ತಾನೆ. ಈ ಮಾತಿಗಾಗಿಯೇ ಕಾಯುತ್ತಾ ಇರುವಂತೆ ಸಿರ್ರೆಂದು ಅವನ ಮೇಲೆ ಹಾಯ್ದು ಬರುತ್ತಾಳೆ ಮುದುಕಿ. ಹ್ಞೂ ಇರುತ್ತೆ, ಸಾರಿಗೆ ತಂದೆ ತಾಯಿ ಅಣ್ಣ ತಮ್ಮಂದಿರು ಎಲ್ಲ ಇರುತ್ತೆ. ಆಮೇಲೆ ಏನಿಲ್ಲ, ದಿನ ಹಿಂಗೆ ನುಂಗ್ತಾ ಬಂದಿದ್ರೆ ನೀವು ಇಷ್ಟು ಗಟ್ಟಿಮುಟ್ಟಾಗಿರ್ತಾ ಇದ್ರ? ಖಾರ ತಿಂದು ಅರ್ನಿಯ, ಉಪ್ಪು ಮುಕ್ಕಿ ಬ್ಲಡ್ ಪ್ರೆಷರು, ಇದನ್ನ ನಾನ್ ನಿಮ್ಗೆ ಬರ್ಸ್ಲಿಲ್ವಲ್ಲ, ಹದವಾಗಿ ಮಾಡಾಕಿ 80 ವರ್ಷ ಚಿಗರೆ ಮರಿ ತರ ಓಡಾಡೋ ಹಾಗೆ ಮಾಡಿದ್ದೀನಲ್ಲ, ಅದನ್ನ ನೆನಪಿಸ್ಕೊಳ್ಳಿ. ಉಪ್ಪಂತೆ ಖಾರ ಅಂತೆ ಚಪಲ. ಅಡುಗೆ ರುಚಿಯಾಗಿ ಮಾಡಕ್ಕೆ ಬರಲ್ಲ, ಏನೋ ಒಂದ್ ಹೇಳ್ತಾಳೆ. ಕುಣಿಯಲಾರದ ತಟ್ಟನೆ ಕೋಪದಿಂದ ಅವನ ಮಾತನ್ನ ಅರ್ಧಕ್ಕೆ ತಡೆದು, ನೀವು ಗಾದೆ ಮಾತೆಲ್ಲ ಎತ್ಬೇಡಿ, ನಾ ಸುಮ್ಮನೆ ಇರಲ್ಲ. ನಿಮ್ಮಂತಹ ಸೋಮಾರಿಗಳು ಕೂತ್ಕೊಂಡು ಗಳಿಗೆಗೊಂದು ಎಳ್ಳಿ ಅಂತಾನೆ ಈ ಹಾಳು ಗಾದೆ ಮಾತುಗಳನ್ನ ಮಾಡಿದ್ದಾರ ಏನೋ ಎಂದು ಮುದುಕಿ ಸಿಡುಕುತ್ತಾಳೆ. ಜಯನ ಹಾಗೆ ನಿಂಗೆ ಅಡ್ಗೆ ಮಾಡಕ್ ಬರಲ್ಲ. ಹೌದು ಬರಲ್ಲ ರೀ, ಇನ್ಮೇಲಿಂದಾದ್ರೂ ಕಲ್ಕೂತೀನಿ ಅಂತ ಅನ್ನು. ಮತ್ತೆ ಕೆಣಕು. ನಿಮ್ಗೆ ಬಿಡಿ, ಅವಳು ಮಾಡಿದ್ದು ಚೆನ್ನಾಗಿರುತ್ತೆ, ಇವಳು ಮಾಡಿದ್ರು ಚೆನ್ನಾಗಿರುತ್ತೆ, ಪ್ರಪಂಚದಲ್ಲಿರೋ ಹೆಂಗಸರೆಲ್ಲರೂ ಚೆನ್ನಾಗಿ ಮಾಡ್ತಾರೆ, ನಾ ಮಾಡಿದ್ದು ಮಾತ್ರ ನಿಮಗೆ ಅಪತ್ಯ, ಇಷ್ಟವಾಗಲ್ಲ. ಅವ್ರುಗಳ ಹಾಗೆ ಮನೆಯಲ್ಲಿರೋ ಎಣ್ಣೆ, ತುಪ್ಪ, ಹಾಲು, ಮೊಸರು ಎಲ್ಲ ಸುರಿದು ಮಾಡಿದ್ರೆ ಚೆನ್ನಾಗಿರದೆ ಏನಾಗಿರುತ್ತೆ? ಜೊತೆಗೆ ಗಂಡಂದರಿಗೆ ಯದ್ವಾ ತದ್ವಾ ಡಯಾಬಿಟಿಸು, BP, cholesterol, fat, ಇನ್ನೊಂದು ಮತ್ತೊಂದು ರೋಗಗಳು ಬಂದು ಅಡರಿಸಿಕೊಳ್ಳುತ್ತವೆ. ನಾನು ಎಷ್ಟು ನಾಜೂಕಾಗಿ ಸಂಸಾರ ಮಾಡ್ತಾ ಇದ್ದೀನಿ, ಅದನ್ನ ನೋಡಿ ಖುಷಿ ಪಡೋದ್ ಬಿಟ್ಟು ಅವರಿವರ ಮನೆ ಸುದ್ದಿ ಎತ್ತುತ್ತಾರೆ. ಮುಖ್ಯ ನನ್ನ ಹಣೆ ಬರಹ. ನಿಮ್ಗೆ ಒಳ್ಳೆ ಬುದ್ಧಿ ಇಲ್ಲ, ಏನಾದರೂ ತಗೊಂಡು ನನ್ನ ಹಾಡ್ಕೊಳ್ದೇ ಇದ್ರೆ ನಿಮ್ಗೆ ಸಂತೋಷನೇ ಇಲ್ಲ. ಇಂಥ ಪ್ರಾಣಿ ನನಗೆ ಗಂಟು ಬಿತ್ತಲ್ಲ, ನನ್ನ ಕರ್ಮ. ಅವಳ ಏರುದ್ದನಿ ಇಳಿಮುಖವಾಗುತ್ತದೆ. ಕಣ್ಣಿನ ಕುಣಿಯಲಿಲ್ಲದ ನೀರನ್ನ ಒರೆಸುತ್ತಾ ಬಾಗಿಲಿಗೆ ಒರಗುತ್ತಾಳೆ, ತನ್ನಲ್ಲೇ ಗೊಣಗಿಕೊಳ್ಳುತ್ತಾಳೆ. ನಿಮ್ಮ ಜೊತೆ 58 ವರ್ಷಗಳು ಸಂಸಾರ ಮಾಡಿ ಇನ್ನೂ ನಾ ಬದುಕಿದ್ದೀನಲ್ಲ, ಅದೇ ನನಗೆ ಆಶ್ಚರ್ಯ. ಹ್ಞೂ ಎಂಬ ನಿಟ್ಟುಸಿರು ಮಧ್ಯೆ ಮಧ್ಯೆ ಹೊರಗೆ ಇಣುಕುತ್ತದೆ. ಈ ಮನೆಗೆ ಬಂದಾಗಿಂದಲೂ ಇದೇ ಮಾತು, ಕೂಗಾಟ ಬದಲಾಯಿಸಿಲ್ವಲ್ಲ. ಸೊಸೆ ಮಾಡಿದ್ದೆಲ್ಲ ಅಮೃತ, ಉಪ್ಪು ಖಾರ ಜಾಸ್ತಿ ಬಡಿದು ಅಧ್ವಾನವಾಗಿ ಕುಕ್ಕಿ ಹಾಕಿದ ದಿನ. ಪಾಪ ಎಲ್ಲೋ ಜ್ಞಾನ, ತಾಯಿ ಮನೆ ನೆನಪು ಬಂದಿರಬೇಕು ಅವಳಿಗೆ ಎಂದು ಸೊಸೆ ಕಡ ಪರವಹಿಸಿ ಅಲ್ಲಿ ಲೊಚ್ಚಗುಟ್ಟಿದ ಹಾಗೆ ಅಯ್ಯೋ ಪಾಪ ಅಂತ ಲೊಚ್ಚಗುಟ್ಟುವುದನ್ನ ಕೇಳಿ ಮೈ ಉರಿಯುತ್ತೆ. ಆಯಾಗಿ ಉಂಡುಕೊಂಡು ದಿನ ದಿನಕ್ಕೆ ಅಡ್ಡಡ್ಡ ಆಗುತ್ತಿರುವ ಅವಳನ್ನ ಕಂಡ್ರೆ ಇವರಿಗ್ಯಾಕೆ ಇಷ್ಟು ಕರುಣೆ, ಪ್ರೀತಿ? ಅಷ್ಟು ವರ್ಷಗಳಿಂದಲೂ ಮಕ್ಕಳ ಸಾಕಾಟ, ಮನೆ ಕೆಲಸ, ಜವಾಬ್ದಾರಿಯಿಂದ ತೇದು ಹೋಗಿರುವ ನನ್ನ ಬಗ್ಗೆ ಯಾಕೆ ಈ ಕುಹಕದ ಮಾತುಗಳು? ಮನಸ್ಸು ಅಡ್ಡದಾರಿ ತುಳಿಯುತ್ತದೆ. ಈಗ ಬಂದಿರೋ ಹಾಗೆ ಡೈವರ್ಸು ಅನ್ನೋದು ನಮ್ಮ ಕಾಲದಲ್ಲಿದ್ದಿದ್ರೆ ಮಾಡಿ ಬಿಡ್ತಾ ಇದ್ನೋ ಏನೋ. ಆದ್ರೆ ಅದರ ಓಡಾಟಕ್ಕೆಲ್ಲ ತನಗೆಲ್ಲಿ ಬಿಡುವಿತ್ತು? ವರ್ಷವಿಡೀ ಬಸುರಿ, ಬಾಣಂತನ, 12 ಮಕ್ಕಳ ತಂದೆ ಆದರೂ ತಾತನಾದರೂ ಈತನಿಗೆ ಮೊದಲಿದ್ದ ವಕ್ರ ನಡತೆಯೇ ಸುತ್ತಿಕೊಂಡಿದೆಯಲ್ಲ. ದಿನಾ ನನ್ನನ್ನ ಏನಾದ್ರೂ ಅನ್ನದೇ ಇದ್ರೆ ಅವರಿಗೆ ತಿಂದದ್ದು ಅರಗೋದೇ ಇಲ್ವೇನೋ, ಕಣ್ಣಿಗೆ ನಿದ್ದೆನೇ ಹತ್ತಲ್ವೇನೋ. ಸಿಟ್ಟಿನಿಂದ ಮುಖ ಕಂದಿಲಾಗುತ್ತದೆ. ಕಾಲುಗಳಿಗೆ ಜೋಮು ಹತ್ತಿದಂತಾಗಿ ಬಾಗಿಲ ಚೌಕಟ್ಟಿಗೆ ಕೈ ಹೂರಿ ಮೇಲೆದ್ದು ಕಾಲು ಜಾಡಿಸುತ್ತಾಳೆ. ಯೌವನದಲ್ಲೇ ಬೇರೂರಿದ್ದ ಬುದ್ಧಿ ಮುದುಕನಾದ್ರೆ ಹೋಗುತ್ತೆಯೇ? ಅದೇ ಚರಿಯೆ. ಮೊದಲಿನಿಂದಲೂ ಮುದುಕನಿಗೆ ಯಾವಾಗಲೂ ಬಾಯಿ ಆಡಿಸ್ತಾ ಇರಬೇಕು. ಅಕ್ಕಪಕ್ಕದ ಮನೆಯಲ್ಲಿ ಸದ್ಯಕ್ಕೆ ಯಾರೂ ಜೊತೆಗಾರರಿಲ್ಲ. ಅವನ ಬಾಯಿಗೆ ಆಹಾರವಾಗಿ ಕಂಡವಳು ಹೆಂಡತಿ. ಮದುವೆ ಆದಾಗಿನಿಂದ ಅವನ ನಾಲಿಗೆಯ ಕೆರೆತಕ್ಕೆ ಹೆಂಡತಿಯನ್ನೇ ಓರೆಗಲ್ಲು ಮಾಡಿಕೊಂಡ. ಏನಾದರೂ ನೆಪ ಹಾಕಿಕೊಂಡು ಅವಳ ಹತ್ತಿರ ಹೋಗಿ ಮಾತು ತೆಗೆದು ರೇಗಿಸುತ್ತಾನೆ, ಕೀಟಲೆ ಮಾಡುತ್ತಾನೆ. ಅವನ ಕೊಂಕು ಮಾತುಗಳಿಗೆ ಕೆರಳಿ ಮುದುಕಿ ಸದಾ ಜಗಳಕ್ಕೆ ಸಿದ್ಧ. ಅವಳ ಏರುದನಿ ಕಿವಿಯಲ್ಲಿ ನರ್ತಿಸಿದಷ್ಟು ಮುದುಕನಿಗೆ ಉತ್ಸಾಹ. 60 ವರ್ಷದ ಕೆಳಗಿನ ಸಮಾಚಾರಗಳೆಲ್ಲ ಜಗಿಯುತ್ತಾನೆ, ಟೀಕಿಸುತ್ತಾನೆ. ಅವಳ ಉತ್ತರಕ್ಕಾಗಿ ಕಾಯದೆ ತುಂಟನಗೆ ತುಳುಕಿಸುತ್ತಾ ಮಾತನ್ನ ಕರಗಿಸುತ್ತಾನೆ. ವರ್ಷವಿಡೀ ಹೀಗೆ ಕಳೆಯುತ್ತದೆ. ಬೇಸಿಗೆ ರಜಕ್ಕೆ ಮಕ್ಕಳು ಬಂದಾಗಲೂ ಅವರು ಬದಲಾಗುವುದಿಲ್ಲ.
ನಿತ್ಯದಂತೆ ನಾಲಿಗೆ ಹೆಣೆಯುತ್ತಾರೆ. ಇನ್ನು ಮಕ್ಕಳು ಯಾರ ಪರ ವಹಿಸಿಯಾರು? ಇವರ ಜಗಳದ ಕೊನೆ ಮೊದಲು ಕಾರಣ ಹೊಣೆ ತಿಳಿಯದೆ ಅವರನ್ನ ಅವರ ಪಾಡಿಗೆ ಬಿಟ್ಟು ನಗುತ್ತಾ ಹೊರಗೆ ಸುತ್ತಾಡಲು ಹೊರಟು ಹೋಗುತ್ತಾರೆ. ಮುದುಕ ಮುದುಕಿಯರ ಸಂಸಾರದ ಆರಂಭವೇ ಹೀಗಾದದ್ದು. ಕೊನೆಯವರೆಗೂ ಒಂದೇ ರೀತಿ ಇರಬೇಕು ಎಂದು ಇಬ್ಬರು ಸಂಕಲ್ಪಿಸಿದ್ದರೋ ಏನೋ. ತುಟಿಗಳು ಆಡುತ್ತಲೇ ಇರುತ್ತವೆ. ಅಪರೂಪಕ್ಕೆ ಒಮ್ಮೆ ಮುದುಕ ತನ್ನ ಬಾಯಿಗೆ ಜಿಪ್ ಹಾಕಿ ಕುಳಿತಿದ್ದರೆ ಮುದುಕಿಗೇನೋ ಕಸಿವಿಸಿ, ಅವ್ಯಕ್ತ ಮುಜುಗರದ ಬಾಧೆ, ಕೆಲಸ ಸಾಗುವುದೇ ಇಲ್ಲ. ಏನೂ ತೋಚದೆ ಖಾಲಿ ಪಾತ್ರೆಗಳನ್ನ ಗಡಗಡ ಅಲ್ಲಾಡಿಸುತ್ತಾಳೆ. ಕೊನೆಗೆ ತಾಳಲಾರದೆ ಏನಾದರೂ ತಗೊಂಡು ಅವನನ್ನ ಗುದ್ದಿ ಜಗಳಕ್ಕೆ ಆಹ್ವಾನಿಸುತ್ತಾಳೆ. ಎದುರು ಮನೆಯವರನ್ನ ನೋಡಿ, ಪಕ್ಕದ ಮನೆಯವರನ್ನ ನೋಡಿ, ಏನ್ ಜಾಣ್ರು, ಎಲ್ಲರೂ ನಿಮ್ ಥರನೇ ಪೆದ್ರಾಗಿರ್ತೀರಂತ ಅನ್ಕೊಂಡಿದ್ದೀರಾ? ಸಂಸಾರಕ್ಕೊಂದು ಅನುಕೂಲ ಅಚ್ಚುಕಟ್ಟು ಮಾಡ್ಕೊಟ್ಟಿಲ್ಲ. ಒಲೆ ಊದಿ ಊದಿ ಗಂಟಲ್ ನಾಳ ಹರ್ಕೊಂಡ್ ಬಂತು. ಒಂದು ಅನುಕೂಲ ಮಾಡಿಕೊಡದೆ ಹಾಗೆ ಮಾಡು ಹೀಗೆ ಮಾಡು ಅಂತ ಹಾರಾಡಿದ್ರೆ ಎಲ್ಲಿ ಸಾಧ್ಯ? ಕೈ ಕೆಸಾದ್ರೆ ತಾನೇ ಬಾಯಿ ಮೊಸರು. ಹೌದೌದು, ನನಗೊತ್ತು, ನಿನಗೆ ಮೊದ್ಲಿಂದಲೂ ಆಚೀಚೆ ಗಂಡಸರದೇ ಹೊಗಳಾಟ. ಅಲ್ಲೆಲ್ಲ ಬಿದ್ದಿದ್ರು ಇನ್ನೂ ಅರಿಯದ ಹುಡುಗಿ ಅನ್ಕೊಂಡ್ಬಿಟ್ಟಿದೀಯೇನೋ. ಅಯ್ಯೋ ರಾಮ, ಇನ್ನು ನನ್ನ ಕೈಲಿ ನಿಮ್ ಜೊತೆ ಹೇಗಕ್ ಸಾಧ್ಯವಿಲ್ಲಪ್ಪ. ಎಲ್ಲಾದ್ರೂ ದೂರ, ನಿಮ್ಮಿಂದ ದೂರ, ಕೋಟಿ ಮೈಲು ದೂರ ಹೋಗ್ಬಿಡ್ತೀನಿ ಎಂದು ಕಡೆಯ ಅಸ್ತ್ರ ಪ್ರಯೋಗಿಸಿ ಮುಖದಲ್ಲಿ ನೆರಿಗೆಗಳ ಗೊಂಚಲು ಗುಡಿಸುತ್ತಾಳೆ. ಈ ಬಾರಿ ಮಕ್ಕಳೆಲ್ಲ ರಜಕ್ಕೆ ಕೂಡಿದಾಗ ಮೂರನೇ ಮಗ ಸತೀಶ ಹಾಸ್ಯ ಮಾಡಿದ್ದ. ಅಮ್ಮನಿಗೆ 50 ವರ್ಷ ತುಂಬಿದಾಗಿನಿಂದ ಅಪ್ಪನ ಜಗಳ ಹೆಚ್ಚಾಗೋಗಿದೆ. ಭಗವಂತ ಅವರಿಬ್ಬರಿಗೂ ಮೊದಲಿನ ಯೌವನವನ್ನೇ ಉಳಿಸಿದ್ರೆ ಅವರ ಜಗಳನ ನಾವು ಪರಿಹಾರ ಮಾಡ್ಬೇಕಿರ್ಲಿಲ್ಲ. ಉಳಿದವರು ಜೋರಾಗಿ ನಕ್ಕರು. ಏನ್ ಮಾಡೋಣ, ಇವರ ಜಗಳ ಹೇಗ್ ನಿಲ್ಸೋದು, ಪರಿಹಾರ? ಗಂಭೀರವಾಗಿ ಸಭೆ ಸೇರಿ ಚರ್ಚಿಸಿದ್ರು. ಒಟ್ಟಿಗೆ ಇದ್ರಂತೂ ಜಗಳ ತಪ್ಪೋದಿಲ್ಲ. ಇದರಿಂದ ಅಮ್ಮನಿಗೆ ಬ್ಲಡ್ ಪ್ರೆಷರ್ ಏರುತ್ತೆ, ಅಪ್ಪ ವೀಕ್ ಆಗ್ತಾರೆ. ಜಗಳ ಹೇಗ್ ತಪ್ಪಿಸೋದು ತೀರ್ಮಾನ ಮಾಡ್ತಾರೆ. ಅಪ್ಪನನ್ನು ಮಗಳು ಸೀತಾ, ಅಮ್ಮನನ್ನ ಮಗ ರಮೇಶ ತಮ್ಮ ತಮ್ಮ ಮನೆಗಳಿಗೆ ಕರ್ಕೊಂಡು ಹೋಗೋದು ನಿರ್ಧಾರವನ್ನ ತಂದೆ ತಾಯಿ ಮುಂದೆ ಇಟ್ಟರು. ಅಪ್ಪ, ನೀನು ನನ್ ಜೊತೆ ಡೆಲ್ಲಿಗೆ ಬಾ, ಆಮೇಲಿಂದ ಗೀತಾ ನಿನ್ನ ಭುವನೇಶ್ವರ್ಗೆ ಕರ್ಕೊಂಡು ಹೋಗ್ತಾಳೆ, ರಮೇಶ ಅಮ್ಮನ ತಿರುವಾಂಕೂರ್ಗೆ ಕರ್ಕೊಂಡು ಹೋಗ್ತಾನಂತೆ. ಒಂದಷ್ಟು ದಿನ ಹಾಯಾಗಿರ್ಬೋದು, ಇಬ್ಬರು ಸ್ವಲ್ಪ ಚೇತರಿಸ್ಕೊಳ್ಬೋದು ಎಂದು ಸೀತಾ ತಾಯಿ ಕಡೆ ತಿರುಗಿದಳು. ನಾನೇನೋ ಅವನ ಜೊತೆ ಹೋಗೋಕ್ ಸಿದ್ಧ ಕಣಮ್ಮ, ಎಷ್ಟೋ ದಿನಗಳಿಂದ ನಾನು ಇದನ್ನೇ ಅನ್ಕೊಳ್ತಿದ್ದೆ. ನನಗೆ ಇಲ್ಲಿ ಪ್ರಾಣ ಕಳ್ಕೊಳ್ಳೋಷ್ಟು ಬೇಸರ ಆಗಿದೆ. ಮತ್ತೆ ಈ ಮನೆಗೆ ನಾನಂತೂ ಬರಲ್ಲ, ಕನ್ಯಾಕುಮಾರಿಲೇ ಹಾಯಾಗಿದ್ಬಿಡ್ತೀನಿ. ನಾನು ಅಷ್ಟೇನಮ್ಮ, ನಿಮ್ಮಮ್ಮನ ಕಾಟದಿಂದ ತಪ್ಪಿಸ್ಕೊಳ್ಳೋದು ಯಾವಾಗ ಅಂತ ಜಪಿಸ್ತಿದ್ದೆ, ಈಗ ಕಾಲ ಬಂತು. ಹಾಗೆ ಬದರಿ ಯಾತ್ರೆ ಮಾಡ್ಕೊಂಡು ಬಂದು ಕಡೆಗಾಲ ಕಾಶಿಯಲ್ಲೇ ಕಳೆದ್ಬಿಡ್ತೀನಿ. ಗಂಡ ಹೆಂಡತಿ ಮುಖ ಮುಖ ನೋಡಿಕೊಂಡರು. ನಿನ್ನ ಸಾಹಸ ಸಾಕಾಯ್ತು ಎಂಬ ಭಾವ. ಮುದುಕಿ ಹುರುಪಿನಿಂದ ಓಡಾಡಿ ಪೆಟ್ಟಿಗೆ, ಸೀರೆ, ಬಟ್ಟೆಗಳನ್ನ ಸಿದ್ಧ ಮಾಡಿಕೊಂಡಳು. ಮುದುಕ ತನ್ನ ನಶ್ಯದ ಡಬ್ಬಿ, ಕೋಲು, ಪಂಚೆ, ಟವಲ್ಗಳನ್ನ ಒಂದು ಕಡೆ ತೆಗೆದು ಜೋಡಿಸಿಟ್ಕೊಂಡ. ಅಪ್ಪ, ಇನ್ನು ನೀವು ಭೇಟಿಯಾಗೋದು ಎಷ್ಟು ದಿನವೋ, ಈಗಲೇ ಎಷ್ಟು ಬೇಕೋ ಅಷ್ಟು ಜಗಳ ಆಡ್ ಮುಗಿಸ್ಬಿಡಿ, ಆಮೇಲೆ ಹಾಡ್ಬೇಕು ಫೋನ್ ಮಾಡಿ ಕರ್ಸು ಅಂದ್ರೆ ಆಗಲ್ಲ. ಕಡೆ ಮಗಳು ಸುನೀತಾಳ ಕೀಟಲೆ. ಇನ್ನೇನು ನಿನ್ನ ಹಂಗಿಲ್ಲ ಎನ್ನುವಂತೆ ಮುದುಕ ರೆಪ್ಪೆ ಉದುರಿದ ಕಣ್ಣುಗಳಿಂದ ಹೆಂಡತಿಯನ್ನ ನೇರವಾಗಿ ನೋಡಿದ. ಸದ್ಯ ಶನಿ ಕಾಟ ಮುಗೀತು ಎಂದು ಅವಳು ನಿಟ್ಟುಸಿರು ಹೊರಹಾಕಿದಳು. ಊರಿಗೆ ಹೊರಡುವ ದಿನಗಳು ಸಮೀಪಿಸುತ್ತಿದ್ದ ಹಾಗೆ ಅವರಿಬ್ಬರ ನಡುವಣ ಜಗಳ ಕಡಿಮೆಯಾಗುತ್ತಾ ಬಂತು. ಆದರೂ ಅವಳು ತಟ್ಟೆ ಹಾಕಿ ಮೌನವಾಗಿ ಊಟ ಬಡಿಸುವಾಗ ನಾಲ್ಗೆಗಳು ಬಳುಕಾಡುತ್ತವೆ. ಮುದುಕನ್ನು ತಹತಹಿಸಿದ. ಆದರೆ ಮಕ್ಕಳ ನಿಬಂಧನೆ, ಅವರ ಮುಂದೆ ಹಾಡಿದ್ರೆ ಬೇಸರ ಮಾಡ್ಕೋತಾರೆ. ಊರಿಗೆ ಹೊರಡುವ ಹಿಂದಿನ ದಿನ ಮುದುಕಿ ಮಗಳನ್ನ ಒತ್ತಟ್ಟಿಗೆ ಕರೆದು, ನೋಡಮ್ಮ, ಮೊದಲನೇ ಸಲ ಮುದುಕರನ್ನ ಕರ್ಕೊಂಡು ಹೋಗ್ತಿದ್ದೀಯ, ಅವರ ಊಟ ತಿಂಡಿ ನಿನಗೆ ಗೊತ್ತಿಲ್ಲ. ಖಾರ ಉಪ್ಪು ಸಕ್ಕರೆ ಜಾಸ್ತಿ ಹಾಕ್ಬೇಡ, ಕರ್ದಿದ್ದು ಪರ್ದಿದ್ದು ತೋರಿಸ್ಲೇಬೇಡ. ಪತ್ತಿದ ಅಡಿಗೆ ಮಾಡಾಕ್ಬೇಕು, ಹಾಲು ಹಣ್ಣು ಮರಿದೇ ಕೊಡು. ಸಂಜೆ ವಾಕಿಂಗಿಗೆ ಹೋದಾಗ ನಿನ್ನ ಮಗನನ್ನ ಜೊತೆಗೆ ಕಳಿಸು. ದೊಡ್ಡ ಊರು, ವಾಹನಗಳು ಹೆಚ್ಚು, ಇವರಿಗೆ ಅಭ್ಯಾಸ ಇಲ್ಲ, ಹೇಳಿದ ಮಾತು ಕೇಳಲ್ಲ, ಎಲ್ಲೆಲ್ಲೋ ತಿರ್ಗಾಡಕ್ ಹೊರಟ್ಬಿಡ್ತಾರೆ, ಬಿಡ್ಬೇಡ. ಅದೇನೋ ಸನ್ಸ್ಟ್ರೋಕೋ ಏನೋ ಹೇಳ್ತಾರಲ್ಲಮ್ಮ, ನನಗಂತೂ ತುಂಬಾ ಭಯ. ಬಿಸಿಲಲ್ಲಿ ಓಡಾಟಕ್ಕೆ ಹೆಚ್ಚಾಗಿ ಕಳಿಸ್ಲೇಬೇಡಮ್ಮ, ಹುಷಾರು ಎಂದು ಹೇಳಿದಾಗ ಮಗಳ ತುಟಿ ಅಂಚಿನಲ್ಲಿ ಕಿರುನಗೆ. ಮುದುಕ ಮಗ ಸೊಸೆಯನ್ನ ಎದುರಿಗೆ ಕೂರಿಸ್ಕೊಂಡು ಉಪದೇಶ ಹೇಳ್ತಿದ್ದ. ಅವಳಿಗೆ ಮೊದಲೇ ಬ್ಲಡ್ ಪ್ರೆಷರು, ಆಯಾಸ ಮಾಡ್ಕೊಳ್ಬಾರ್ದು. ಬೆಟ್ಟ ಗುಡ್ಡ ಅಂದ್ರೆ ಅವಳಿಗೆ ಬಹಳ ಆಸೆ, ಹತ್ಬಿಡ್ತಾಳೆ, ಕೈಲಾಗಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಆದೀತು. ಸಮುದ್ರದ ಹತ್ರ ಅಂತೂ ಕರ್ಕೊಂಡು ಹೋಗ್ಲೇಬೇಡ, ಒಳ್ಳೆ ಡಾಕ್ಟ್ರಿಗೆ ತೋರಿಸಿ ಆಗಾಗ BP checkup ಮಾಡಿಸ್ತಿರ್ಬೇಕಪ್ಪ. ಏನಮ್ಮ ಕಾಫಿ ಗೀಫಿ ಕೊಟ್ಟಿಯ, ಆ ರಿಕ್ಸೆ ಅವಳು ತಗೊಳ್ಳೋದು, ಹುಷಾರು. ಕಾಯಿಲೆ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ, ಬಲು ಜೋಪಾನವಾಗಿ ನೋಡ್ಕೊಳ್ಳಿ. ಸೊಸೆ ಗಂಡನೆಡೆ ಹೊರನೋಟ ಬೀರಿ ಕಣ್ಣು ಮಿಟುಕಿಸಿ ತುಟಿ ಹಿಂಜಿದಳು. ದೊಡ್ಡ ನಡುಮನೆಯ ಕಂಬದ ಆಚೀಚೆ ಬದಿಯಲ್ಲಿ ಇಬ್ಬರು ಮಲಗಿದ್ದಾರೆ. 8 ಗಂಟೆಗೆ ಕನಸು ಕಾಣುವ ಮುದುಕನಿಗೆ ಇನ್ನೂ ರಾತ್ರಿಯಾಗಿಲ್ಲ. ಗೊರಕೆ ಹೊಡೆಯುವ ಮುದುಕಿಗೆ ಇನ್ನೂ ರೆಪ್ಪೆ ಅಂಟಿಲ್ಲ. ಕತ್ತಲು ಇಬ್ಬರ ಆಕಾರವನ್ನ ಮರೆ ಮಾಡಿದೆ. ಈಗ ತಮ್ಮಿಬ್ಬರ ನಡುವೆ ಇರುವ 3 ಅಡಿಗಳ ಜಾಗ ಹೆಚ್ಚಾಗುತ್ತದೆ. ನಾಳೆ ತಮ್ಮಿಬ್ಬರ ಮಧ್ಯೆ ಸಾವಿರಾರು ಮೈಲಿಗಳ ಅಂತರ, ಮಧ್ಯೆ ಕಂದರ ಬಿರುಕು ದೊಡ್ಡದಾಗಿ ಬಾಯಿ ತೆಗೆಯುತ್ತದೆ. ಕಣ್ಣಿಗೆ ಕಾಣದಷ್ಟು ದೂರದ ಆ ತುದಿಯಲ್ಲಿ ಅವಳು, ಈ ತುದಿಯಲ್ಲಿ ಇವನು. ಒರಳಾಟ, ಬಾಯಿಗಳು ತುಕ್ಕು ಹಿಡಿಯುತ್ತವೆ. ಏನೇನೋ ಯೋಚನೆಗಳು, ಮೈತುಂಬ ಚಳಕುಗಳು, ಮುಜುಗರ, ಮೈಮೇಲೆ ಒದ್ದುಕೊಂಡ ಶಾಲು ಕೂಡ ಬಂಡೆಯ ಭಾರ. ಹಲಸಿನಕಾಯಿಯ ಮೇಲೆ ಮಲಗಿದಂತೆ ಇಡೀ ರಾತ್ರಿ ಆ ದಂಪತಿಗಳ ಚಡಪಡಿಕೆ. ಯಾಕಪ್ಪ ಜ್ವರ ಬಂದಾಗಿದೆ? ಮಗಳ ಗಾಬರಿ ದನಿ. ಮುಸುಕು ಸರಿಸಿ ಹಣೆ ಕತ್ತು ಮುಟ್ಟಿ ನೋಡಿದಳು. ಯಾಕಮ್ಮ ಮೈಯೆಲ್ಲ ಕೆಂಡವಾಗಿದೆ? ಮಗ ಗಾಬರಿಯಾದ. ಏನಮ್ಮ ನನಗೆ ಬಹಳ ಆಯಾಸ ಆಗ್ತಿದೆ, ಈ ಸ್ಥಿತಿಯಲ್ಲಿ ನಾನು ಪ್ರಯಾಣ ಮಾಡೋ ಹಾಗೆ ಕಾಣ್ತಿಲ್ಲ, ಮುಂದಿನ ವರ್ಷ ಬರ್ತೀನಿ, ಏನು ಬೇಜಾರು ಮಾಡ್ಕೊಳ್ಬೇಡಮ್ಮ ಎನ್ನುತ್ತಾ ಮುದುಕ ಮುದುಕಿಯ ಕಡೆ ಹೊರಳಿದ. ಇಲ್ಲಪ್ಪ, ನಂಗೆ ಮೇಲೆ ಏಳಕ್ ಆಗ್ತಾನೆ ಇಲ್ಲ, ಒಂದು ಹೆಜ್ಜೆನೂ ಇಡ್ಲಾರೆ, ಇನ್ನು ಎಲ್ಲಿ ದಿನಗಟ್ಲೆ ರೈಲ್ನಲ್ಲಿ ಕೂತಿರ್ಲಿ, ಮುಂದಿನ ವರ್ಷ ಬರ್ತೀವಿ, ಏನು ತಿಳ್ಕೊಬೇಡಪ್ಪ ಎಂದು ಮುದುಕಿ ಪಕ್ಕದಲ್ಲಿ ಮಲಗಿದ್ದ ಗಂಡನಲ್ಲಿ ನೋಟ ನೆಟ್ಟಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.